ಸಂಕ್ರಾಂತಿ ಬರ್ತೈತೆ, ಸಂಕ್ರಾಂತಿ ಹಬ್ಬಕ್ಕೆ ಎರಡು ಎತ್ಗಳು ಬೇಕು ಇವಾಗ. ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಪ್ಪ.
ಹೇಳಿ.
ಎಳಿತಾ ಎಳಿತಾ ಚಿಕ್ಕದಾಯ್ತದೆ, ಏನು? ಸಾಂಬಾರ್ಗೆ ಉಪ್ಪು ಕಮ್ಮಿ ಆದ್ರೆ ಉಪ್ಪು ಏನಾಗ್ತಾರೆ ಹೇಳಿ?
ಉಪ್ಪೆ ಉಪ್ಪೆ ಹಾಕ್ಬೇಕು.
ನಮ್ಮ ಬಾವಿದ ಬಂದವನ ಏನೋ ನಮ್ಮ ಹುಡುಗ. 1,25,000ಕ್ಕೆ ಎರಡುವ.
ಹೇಳಿ.
ನೀನು ಬತ್ತೀಯ ಜೊತೆಗೆ? ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ಇವತ್ತು 29ನೇ ಭಜನೆ. ಇನ್ನು 2 ದಿನ ಆದರೆ ಮುಗಿದೋಗ್ಬಿಡ್ತದೆ ಧನುರ್ಮಾಸದ ಭಜನೆ. ಇವಾಗ ಬನ್ನಿ, ಭಜನೆ ಅವ್ರ ಜೊತೆ ಹೋಗಿ ಸೇರ್ಕೊಂಡು ಭಜನೆ ಮಾಡವ. ಸಂಕ್ರಾಂತಿ ಬರ್ತೈತೆ, ಸಂಕ್ರಾಂತಿ ಹಬ್ಬಕ್ಕೆ ಎರಡು ಎತ್ಗಳು ಬೇಕು ಇವಾಗ. ಆ ಎತ್ಗಳು ಎಲ್ಲಿ ಸಿಗ್ತದೆ ಅಂತ ನೋಡ್ಕೊ ಬರಕ್ಕೆ ಹೋಗ್ತಾ ಇದೀವಿ. ಬನ್ನಿ, ಇಲ್ಲಿ ತೋರಿಸ್ತೀನಿ. ಇಲ್ಲಿ ಎರಡು ಎತ್ಗಳೈತಂತೆ, ಅದೆಷ್ಟು ಕೊಡ್ತಾರೆ ಏನೋ ಕೇಳ್ಕೊ ಬರೋದ. ಬಾರ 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 ಬಾರ. ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ಫ್ರೆಂಡ್ಸ್ ಜೊತೆ ಇದ್ದೀನಿ. ಇದು ಟೆಂಟ್ ಸರ್ಕಲ್ ಅಡ್ಡ. ನಮ್ಮ ಹುಡುಗರೆಲ್ಲ ಆಟ ಗೀಟ ಎಲ್ಲ ಓಡಿಸ್ತಾರೆ. ನೀವೇನಾದ್ರೂ ಆಟ ಗೀಟ ಬಾಡಿಗೆ ಹೊಡಿಬೇಕಂದ್ರೆ ಇವ್ರಿಗೆ ಹೇಳಿ, ಇವ್ರು ಕರ್ಕೊಂಡು ಹೋಗ್ತಾರೆ. ಓಕೆನಾ? ಹಾಂ, ಹಾಯ್, ಕ್ಯಾಮ್ರಾ ಝೂಮ್ ಮಾಡಮ್ಮ. ಹೇಳಪ್ಪ, ನಿನ್ನ ಹೆಸರೇನಮ್ಮ?
ಚಂದು.
ಚಂದು. ನೋಡಿ, ಇವ್ರ ಹೆಸರು ಚಂದು. ಒಂದನ್ನ ಡೈಲಾಗ್ ಕೊಡಿಯಮ್ಮ.
ನಂಗೆ ಡೈಲಾಗ್ ಎಲ್ಲ ಬರಲ್ಲ.
ಅಯ್ ಹೇಳಮ್ಮ, ಹೆದರ್ಕೆ ಬೇಡ. ಹಾ ಹೇಳ.
ಡೈಲಾಗ್ ಎಲ್ಲ ಬರಲ್ಲ.
ನೋಡಿ, ನಾಚಿಕೆತವ್ರೆ ಡೈಲಾಗ್ ಹೇಳು ಅಂತಂದ್ರೆ. ಸರಿ ಆಯ್ತು, ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಪ್ಪ.
ಡೈಲಾಗ್ ಹೇಳಿ.
ಎಳಿತಾ ಎಳಿತಾ ಚಿಕ್ಕದಾಯ್ತದೆ, ಏನು? ಏಯ್ ಏಯ್ ಏಯ್.
ಬಿಡೋಣ, ಮನೆಗೆ ಹೊರ್ಟೈತಿ.
ನೋಡಿ, ನಮ್ಮ ಫ್ರೆಂಡ್ಸ್ಗಳು ಕ್ಯಾಮ್ರಾ ಹಿಡಿದಷ್ಟು ಓಡ್ತಾವ್ರೆ. ಈಗ ನಮ್ಮ ಅಣ್ದಿರ್ ಕೂತವ್ರೆ ಅಲ್ಲಿ, ಅಣ್ದಿರ್ ಕರ್ಕೊಯ್ತೀನಿ ಬನ್ನಿ.
ಅದೇ ಪವನ.
ಬಾರಮ್ಮ, ಬಾಮ್ಮ ಬಾಮ್ಮ, ಇರಿ, ಕೂತ್ಕೊಳ್ಳಿ, ಆರಾಮಾಗಿ.
ಪವನ, ಪವನ ಹೋಗ್ತಾ.
ಹಿಡಿದಿಲ್ಲ ಕ್ಯಾಮ್ರಾನ, ಝೂಮ್ ಮಾಡ.
ಇಲ್ಲ, ಜೂಮ್ ಮಾಡಿ, ಜೂಮ್ ಮಾಡಿ ಇಬ್ರು.
ನಿಮ್ಮ ಹೆಸರು ಹೇಳಿ.
ಶಶಿ.
ಶಶಿ ಅಂತ. ನಿಮ್ಮ ಹೆಸರು ಹೇಳಿ.
ಪುಟಾಣಿ ಅಂತ.
ಪುಟಾಣಿ. ನೋಡಿ, ಶಶಿ ಪುಟಾಣಿ ಜೊತೆ ಇದ್ದೀನಿ ಇವಾಗ ನಾನು. ಇವರು ಡೈಲಿ ನೋಡ್ತೀನಿ ನಾನು ಇಲ್ಲೆಲ್ಲ ಓಡಾಡ್ತಿರ್ಬೇಕಾದ್ರೆ. ಏನ್ ಕೆಲಸ ಮಾಡೋದು ನೀವು?
ನಾವು ಸೋದೆ ಡಿಪೋ, ಸೋದೆ ಹೊಡೆಯೋದು.
ಸೌದೆ ಡಿಪೋ, ಸೌದೆ ಎಲ್ಲ ಹೊಡಿತಾರೆ. ನೀವೇನಾದ್ರು ಸೌದೆ ಗೀದೆ ಬೇಕು ಅಂತಂದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡಿ ಕೊಡ್ತಾರೆ. ಇವ್ರು ಆಟ ಓಡಿಸ್ತಾರೆ, ಸಖತ್ತಾಗಿ ಓಡಿಸ್ತಾರೆ, ಒಳ್ಳೆ ಡ್ರೈವರು.
ಆಟೋ ಹೊಡೆಯೋದು.
ನಿಮ್ಗೇನಾದ್ರು ಆಟ ಗೀಟ ಬೇಕಂದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡ್ಬೇಕು ನೀವು. ಬನ್ನಿ ಪವನ್, ಏಯ್ ಬನ್ನಿ. ಓ ಪವನ್, ಇವಾಗ ಇವರಿಬ್ರು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ಇವ್ರು ಏನು ಉತ್ತರ ಕೊಡ್ತಾರೆ ಕೇಳಿಸ್ಕೊಬಿಡಿ. ಒಂದ್ ನಿಮಿಷ, ಒಂದ್ ನಿಮಿಷ ನಿಮಿಷ.
ಕತ್ತೆತ್ತು ಗುರು ನೀನು.
ಅವ್ರಿಗೆ ಕೇಳು, ನಂಗೆ ಕೇಳ್ಬೇಡ.
ನಿಮ್ಗೆ ಅವ್ರಿಗೆ ಉತ್ತರ ಹೇಳಾಯ್ತು ಈಗ.
ಏ, ಅವ್ರನ್ನೇ ಕೇಳು. ಏ, ಅವ್ರನ್ನೇ ಕೇಳು.
ಈಗ ಅವ್ರು ಹೇಳಾಯ್ತು, ಅವ್ರು ಹೇಳಾಯ್ತು, ಇವಾಗ ನೀವ್ ಹೇಳ್ಬೇಕು.
ಏ, ಅವ್ರು ಕೇಳಪ್ಪ. ನಮ್ಮ ಪ್ರಶ್ನೆ ಅವ್ರನ್ನೇ ಕೇಳಪ್ಪ.
ನೀವ್ ಹೇಳ್ಬೇಕು ಈಗ
ಏ, ನೀ ಹೇಳಿ ಈಗ. ನನ್ನ ಪ್ರಶ್ನೆ ನೀನು ಹೇಳು.
ಅವೇ ನೀವ್ ಹೇಳ್ರಿ.
ಏ ನೀ ನನ್ಗೆ ಗೊತ್ತಿಲ್ಲ
ನೀವ್ ಹೇಳ್ರಿ ಈಗ. ಅಯ್ಯ ನೋಡಪ್ಪ, ಅವ್ರು ಹೇಳಲ್ಲ ಹೇಳಲ್ಲ ಅಂತಾರೆ, ಆದ್ರೆ ಅವಳು ಹೇಳಲೇಬೇಕು.
ಹ್ಞೂ.
ಇವಾಗ ಕೇಳ್ತಾ ಇದೀನಿ, ಸಾಂಬಾರ್ಗೆ ಉಪ್ಪು ಕಮ್ಮಿ ಆದ್ರೆ ಉಪ್ಪು ಏನ್ ಹಾಕ್ತಾರೆ ಹೇಳಿ.
ಉಪ್ಪು ಹಾಕ್ಬೇಕು.
ಆ
ಉಪ್ಪು ಜಾಸ್ತಿ ಆದ್ರೆ ಏನ್ ಹಾಕ್ತಾರೆ ಅಂದ್ರೆ ನೀರು ಹಾಕ್ಬೇಕು.
ಹಂಗಲ್ಲ, ಸಾಂಬಾರ್ಗೆ ಉಪ್ಪು ಕಮ್ಮಿ ಆದ್ರೆ ಉಪ್ಪು ಏನ್ ಹಾಕ್ತಾರೆ ಹೇಳಿ.
ಈಗೇನು ಹಾಕ್ತಾರೆ? ಉಪ್ಪು ಇನ್ನೇನು ಹಾಕ್ಬೇಕು?
ವಾ, ಉಪ್ಪೆ ಹಾಕ್ತಾರಂತೆ. ಅದೇಂಗೆ?
ಏನು ಉಪ್ಪು ಜಾಸ್ತಿ ಆದ್ರೆ ಇದು ಉಪ್ಪು ಹಾಕ್ಬೇಕು, ಇನ್ನೇನು ಹಾಕ್ತಾರೋ? ನೀರು ಹಾಕ್ಬೇಕು.
ಓ, ಇದು ನಮ್ಮ ಸರ್ಕಲ್ ಅಡ್ಡದ ಬಾಯ್ಸ್ ಕತೆ ಈಗ. ಅಣ್ಣ, ಸಾಂಬಾರ್ಗೆ ಉಪ್ಪು ಕಮ್ಮಿ ಆದ್ರೆ ಉಪ್ಪಿಗೆ ಏನ್ ಹಾಕ್ತಾರೆ?
ನನ್ನ ತಲೆ ಕೆಡಿಸ್ತಾರೆ ಅಂತ ಗೊತ್ತಿಲ್ಲ, ಗೊತ್ತಿಲ್ಲ ಸರ್ ನನಗೆ.
ಅಯ್ಯ ಬರ ಇಲ್ಲಿ, ಬರ ಇಲ್ಲಿ, ಅಯ್ಯ ಬರ್ಲ ಇಲ್ಲಿ, ಅಯ್ಯ ಬರ ಇಲ್ಲಿ, ಬರ್ಲಾ.
ಏಯ್ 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 ಬರಲ್ಲ ಹುಡುಗ.
ನಮ್ಮ ಬಾವಿದ ಬಂದವನ ಏನೋ ನಮ್ಮ ಹುಡುಗ, ಗುಂಡು ರಾಯ್ ಅಂತ ಇವನ ಹೆಸರು. ಹಾಯ್ ಮಳ್ಳ,
Hi.
ಏನ್ ನಿನ್ನ ಹೆಸರು ಹೇಳು?
Ruthvik.
ಹಾ,
Ruthvik.
ಏನ್ ಓದ್ತಿದ್ಯಾ ಅದ್ ಹೇಳು.
Fifth standard.
ವಾ, ಸರಿ. ಮತ್ತೆ ಇನ್ಯಾರು ಇಲ್ವಾ ಈಗ ಹುಡುಗರು? ಈಗ ಎರಡು ಹಸ ತಗೋಬೇಕು, ಅದಕ್ಕೆ ಈಗ ಖರೀದಿ ಮಾಡಕ್ ಬಂದಿದ್ದೀನಿ. ಇಲ್ಲಿ ನಮ್ಮ ಮಾವ ನಾನು ಕೇಳ್ತೀವಿ, ಯಾರ ದಳ್ಳಾಳಿಗಳನ್ನ ತೋರಿಸ್ತಾನೆ, ಏನ್ ಮಾತಾಡ್ತಾನೆ ನೋಡೋದ ಬನ್ನಿ ಈಗ. ಏನೇ ಮಾಡ್ತಿದ್ಯಾ?
ನಿಮ್ಮ ಮಗನ ಜೊತೆ
ಹಂಗೆ ಹಾಕ್ತೀನಿ, ಹಂಗೆ ಹಾಕ್ತೀನಿ,
ಹಾಕೊಂಡೆ. ಮಾತಾಡು.
ಅಟ್ಟಕ್ ಮಾತಾಡಕ್ಕಿಲ್ಲ ಏನು.
ಹಾಂ ಆಯ್ತು.
ಆಯ್ತು.
ಏಯ್
ಅಯ್ಯೋ ನೀನಂತೂ ಹತ್ತಿರ ಬಿಡೋಣ ಪೊಲ.
ಏಯ್,
ಭಯ್ಯ
ಏನ್ ಗುರು ಮಾಡೋದು?
ಏನಿಲ್ಲ, ಏನು ಆಗಿದೆ? 1,25,000 ಆಗಿದೆ.
ಏ ಇರ ಚಂದು, ಚಂದು ಇಲ್ಲ ಚಂದು ಹೊಂಟೋಗೋನ ಎಲ್ಲೋ.
ಏ ಬೆಲ ಏ ಒಳಗೆ ಅವನು ಅಯ್ಯೋ ಅವನು
ಏಯ್ ಬಳಿದಾಕಣಪ್ಪ ಅವನ್ನೆಲ್ಲ ಹೋಗೋಣ, ಆ ಕಡೆಯಿಂದ ಕದ್ದೊಂಟೋಗೋನೆ.
ಅಯ್ಯೋ
ಇಲ್ಲ ಅಯ್ಯ ಮಾಡ್ಲಾ, ನಾನ್ ಮಾಡ್ಕೊಳ ವಿಡಿಯೋ ಮಾಡಿದ್ಯಾ?
ಮಾಡಿದ್ದೇನೆ. ಈಗ ದನ ಇವು ಇಲ್ಲೇ ಬರುವ ನೋಡ್ಕೊಬರ ನೀನು ಹೊಡ್ಕೊಂಡ್ಬಿಡೋದು
ಓಯ್ ಬರ ಇಲ್ಲಿ, ಯೋ ಬಾರೆ ಇಲ್ಲಿ. ಅಯ್ಯ ಎಷ್ಟಯ್ಯ?
ಹೇಳ. ಇವು 1,25,000 ರೂಪಾಯಿ ಗಿಫ್ಟ್ ಹೇಳಿದೆ.
ಯಾವುದು? 1,25,000ಕ್ಕೆ ಎರಡುವ?
ಹಾಂ ಹೇಳಿ.
ನೀನು ಬತ್ತೀಯ ಜೊತೆಗೆ?
ನಾನೆಲ್ಲ ಕಣೋ, ಇವು ಕಣೋ, ಓರ್ಗಳು
ಬರೀ ಇವು ಮಾತ್ರನಾ? ಓ, ಯಾವನೇ ಕೊಡ್ತಾನೆ ಇದಕ್ಕೆ 1 ಲಕ್ಷನಾ?
ಯಾರು ನಾವು ಸಾಕಿಲ್ವಾ? ಇನ್ನು ಅಲ್ಲಾಗಿಲ್ಲ ಅವು.
ಏನಿದೆ ಇಲ್ಲಿ?
ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಇದು ಬಿಟ್ರೆ ಅದು ಬಿಡ್ತೀವಿ.
ಏಯ್ ಏಯ್ ಬಾಯಲ್ಲಿ ಏನೇ ಆಯ್ತದು?
ಹಾ?
ಅಲ್ಲಾಗಿಲ್ಲ, ಅದು ಇನ್ನೂ ಅಲ್ಲಾಗಿಲ್ಲ ಅದು.
ಯಾವ ಅಲ್ಲಾಗಿಲ್ಲ? ಹೈ, ಯಾವ ಅಲ್ಲಾಗಿಲ್ಲ?
ಏಯ್! ಇದು
ಇದು 25 ಲಕ್ಷ ಕೇಳ್ತೀವಿ, 1,25,000.
1,25,000 ರೂಪಾಯಿ, ಇನ್ನೂ ಅಲ್ಲಾಗಿಲ್ಲ ಅದು.
ಅಯ್ಯ ನೀನ್ ಏಯ್.
ಇನ್ನು ಓರಿ ಕಣ, ಓರಿ ಬಾಬಾ ಇದು.
ಆ.
ಈಗ ಕರ ನೀವು ಓಡಿಸಿ ಜನ್ಮದ ಕಟ್ಟಿಲ್ಲ ಈ ಥರ.
ಯಾಕೆ ಕಟ್ಟಿಲ್ಲ ನಾವು?
ನೀವು ಕಟ್ಟಿಲ್ಲ ಒಂದ್ಸಲ.
ಮಾಡ್ದಿರೋ ಕೆಲಸಗಳಿಲ್ಲ, ಕಟ್ತಿರೋ ಇದಿಲ್ಲ.
ಓರಿ ಕಟ್ಟಿಲ್ಲ ಜನ್ಮದಲ್ಲೂ.
ಓ.
ಯಾರು ಆರು ಕಡೆ ಎಣ್ಣೆ ಸಲ ಅಲ್ಲ ಇವು.
ಒದಿತದ.
ಇದ್ಯಾವ್ದು ಇದು?
ಏಯ್!
ಆ? ಓ, ಇವಾಗ ಅದೆಲ್ಲ ಬೇಡ, ಎಷ್ಟು ಕೊಡ್ತೀಯ ಹೇಳಪ್ಪ. ಈಗ ಸಂಕ್ರಾಂತಿಗೆ ಹೊಸ ಗಿಟ ಬೇಕು ನಾನು.
ಹಿಡ್ಕ, ಮಧು ಬಿಟ್ಬಿಟ್ಟು ಬಂದ್ಬಿಡ್ತೀನಿ.
ಹಾಂ, ಹಾಂ,
ಎಷ್ಟು ಕೊಡ್ತೀಯಾ?
ಮದ್ದು ಬಿಟ್ಬಿಟ್ಟು ಬರ್ತೀನಿ ನಾನು, ಹಿಡ್ಕ.
1,20,000 ಕೊಡು.
ಆ.
1,20,000 ರೂಪಾಯಿ ತಂದಿಲ್ಲ.
ಯಾವ 1,20,000 ಕೊಟ್ಟರು?
ಅವು ಅಲ್ಲೂ ಆಗಿಲ್ಲ ಇನ್ನೂ ಕರಗಳವು ಈಗ ಎಲ್ಸು.
ಅಪ್ಪ, ನೀನ್ ಎಳ್ಸೋ ಗಿಳ್ಸೋ ಅವೆಲ್ಲ ಕಟ್ಕೋಬೇಡ.
ಇನ್ನೂ ಅಲ್ಲಾಗಿಲ್ಲ.
ನನ್ಗೆ ಸಂಕ್ರಾಂತಿಗೆ ಹಸ ಬೇಕು, ಎತ್ತುಗಳು ಬೇಕು, ಎತ್ತುಗಳು ಬೇಕು ನನಗೆ.
ಓರಿ ಓರಿ ಅವು. ಓರಿ ಅವು. ನಿನ್ ಕಡೆಯಕ್ಕಾಗಲ್ಲ.
ಹಸ ಹಸ ಯಾಕೆ ಹಿಡಿಯಕ್ಕಾಗಲ್ಲ?
ಆಗಲ್ಲ.
ಅವೇಡ್ನು ಹಿಡ್ಕತೀನಿ, ಅದು ಎಷ್ಟು ಕೊಡ್ತೀಯ ಹೇಳ್ಬಿಡು ವ್ಯಾಪಾರ.
1.25 ಹೇಳ್ದಲ್ಲ, 1 ಲಕ್ಷ ಕೊಡು.
ಈಗ ಒಳ್ಳೆ ಕಥೆ ಆಯ್ತಲ್ಲ. ಯೋ, 30,000 ಕೊಡ್ತೀನಿ ಕೊಡೆಯ.
ಏನೋ ಅದು ಬಾಲ ಬದಕ್ಕೆ ಬಾಲ ಫೋಟೋ ಹೊಡ್ಕೊಂಡೋಗ್ಬಿಡು.
ಹಾ.
ಫೋಟೋ ಫೋಟೋ ಹೊಡ್ಕೊಂಡೋಗ್ಬಿಡು ಫೋಟೋ.
ಆಯ್ತು, ಬಾಡಿಗೆ ಕೊಡೆಯ.
ಫೋಟೋ ಹೊಡ್ಕೊಂಡು ಬಾಡಿಗೆ.
ಬಾಡಿಗೆ ಕೊಡೆಯ ಒಂದಿನ.
50,000 ರೂಪಾಯಿ ಬಾಡಿಗೆ, 50,000.
ಹಾ.
50,000 ರೂಪಾಯಿ ಬಾಡಿಗೆ.
ಒಂದಿನದ ಬಾಡಿಗೆ ಎಷ್ಟು?
ಒಂದು ದಿವ್ಸಕ್ಕೆ 50,000.
ಅದ್ಯಾಕೆ 50,000 ಕೊಟ್ಟರು?
ಅದು ಹಂಗೆ.
ಹಾ.
ಅದು ಒಂದು.
ನಮ್ದು ಹಂಗೆ ಅಂತಂದ್ರೆ ನಮ್ದು ಹಂಗೆ.
ಹಾಂ.
ನಾವು ಕೊಡಲ್ಲಪ್ಪ. ಒಂದಿನದ ಬಾಡಿಗೆ ಎಷ್ಟು ಹೇಳೋ ಕೊಟ್ಬಿಡ್ತೀವಿ. ನಮ್ಗೆ ಸಂಕ್ರಾಂತಿ ದಿನ ಹೊಸ ಕೊಡು.
5,000 ಕೊಡಿ. ಒಂದು ಒಂದು ದಿವ್ಸಕ್ಕೆ 5,000 ಬಾಡಿಗೆ ಕೊಡಿ.
5,000 ಬಾಡಿಗೆ?
ಹಾಂ.
ಒಂದ್ ನಿಮಿಷ ಕರ್ಕೊಂಡೋಗಿ ಎಗರ್ಸ್ಕೊಬ್ರಕ್ 5,000 ಕೊಡ್ಬೇಕಾ ನಿಂಗೆ?
ನಮ್ಮ ಇಷ್ಟ ಅದು.
ಹಾ.
ನಮ್ಮದು ಪದಾರ್ಥ ಅದು. ಅದು ಹೆಚ್ಚಿಗೆ ಆದರೆ ನೋಡಿ.
ನಮ್ ತಾವ ಒಂದ್ ಹೊಸ ಐತೆಪ್ಪ.
ಹಾಂ.
ಆ ಹಸ ಕೊಡ್ತೀನಿ, ಈ ಓರಿ ಹಿಡ್ಕೊ ಹೋಯ್ತೀನಿ.
ಹಂಗಲ್ಲ.
ಹಾ.
ಅದು ಹೆಚ್ಚು ಕಮ್ಮಿ ಆದರೆ ನೀವು ಮಾಡ್ಕೊಳ್ಬೇಕಾಯ್ತದೆ.
ಆಯ್ತು, ಅವಾಗ ನೋಡ್ಕೊಳಮ ಬಿಡು.
ಲಕ್ಷ ರೂಪಾಯಿ ಲಕ್ಷ ಕಟ್ಬೇಕಾಯ್ತದೆ.
ಲಕ್ಷಕ್ಕೆ ಯೋ, ಹೆಚ್ಚು ಕಮ್ಮಿ ಆದ್ಮೇಲೆ ನೋಡ್ಕೊಳಮ ಕಣಪ್ಪ, ಈಗ ಕೇಳ್ತಿದ್ದದ?
ನಮ್ಮ ಆ ಥರ ಮಾತೆಲ್ಲ ಇಲ್ಲ.
ಹ್ಞೂ.
ಎಷ್ಟು ಬಾಡಿಗೆ ಕೊಡಬೇಕು.
ಈಗ ಆ ಮುಸ್ಲಿಂ ಹತ್ರ ಒಂದು ಓರಿ ನೋಡಿದೀವಲ್ಲ, ಅದ್ನಾರ ನೋಡ್ಕೊ ಬರಮ ಬಾ, ಅದೆಷ್ಟು ತೋರ್ಸು ಅಂತ.
ಮುಸ್ಲಿಂ ಓರಿ ಮಾರಾಕ್ ಕೊಟ್ನದ.
ಮಾರಾಕ್ಬಿಟ್ನಾ?
ಹಾಂ.
ಹೂ, ಸರಿ.
ಪಟೇಲ್ ಮಾರಾಕ್ ಕೊಟ್ನದ, 50,000 ಕೊಟ್ನಂತ.
ಹಾಂ.
ಅಂತ ಈಗ ಏನ್ ಮಾಡೋದು?
ಹೋರಿ ಬರ್ತಾ ಇರ್ತವೆ, ಹೋಯ್ತಾ ಇರ್ತವೆ.
ಅದೆಲ್ಲ ಬೇಡ ಕಣಪ್ಪ, ಇಲ್ಲ ಬುಟಾಕಪ್ಪ. ಸಂಕ್ರಾಂತಿ ಹಬ್ಬದ ದಿನ ಬರ್ತೀನಿ, ತೊಳೆದೆಲ್ಲ ಕಟಾಕಿರೋ ಮಾಡ್ತೀನಿ.
ಹಾಂ.
ಟೀ ಹೋಟ್ಲಿಗೆ ಹೋಗವ ಬಾ.
ಅವ್ರು ಹೊಡಿತಾರ ಇಲ್ವಾ? ಇವ್ನ್ ಸತ್ರೆ ಮಾತ್ರ ಮೊನ್ನೆ ನಿನ್ನ ಅಂತ ಗೊತ್ತಾಗುತ್ತೆ.
ಏನು ವಿಡಿಯೋ ಮಾಡ್ತಾವ್ರು ಯೂಟ್ಯೂಬರು.
ಒಳ್ಳೆ ಸಿಗರೇಟ್ ಸೈತೀನಿ ಏನಿವರ ಅದ್ಯಾಕ ಔಸ್ಕಂದ್ಯಾ?
ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ @KalaChandana1438 YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. Thank you for watching.